ಕಂಪ್ಲಿ ತಾಲೂಕು ಕಂಪ್ಲಿಯಲ್ಲಿ ತಾಲೂಕಾ ಶರಣ ಸಾಹಿತ್ಯ ಪರಿಷತ್ತು ಕಂಪ್ಲಿ ಲಿಂಗೈಕ್ಯ ತೆಂಗಿನಕಾಯಿ ದೊಡ್ಡ ರುದ್ರಪ್ಪ ಇವರ ಜ್ಞಾನದಾಸೋಹದಡಿ ಒಂದೂರ ಎಪ್ಪತ್ತ ನಾಲ್ಕನೇ ಮಹಾಮನೆ ಕಾರ್ಯಕ್ರಮ ತೆಂಗಿನಕಾಯಿ ವಟಾರದಲ್ಲಿ ಜರುಗಿತು. ಅಧ್ಯಕ್ಷತೆಯನ್ನ ಜಿ ಪ್ರಕಾಶ್, ಶರಣ ಸಾಹಿತ್ಯ ಪರಿಷತ್ತು ಕಂಪ್ಲಿ. ಉಪನ್ಯಾಸ ವಿಷಯ ಮರಣವೇ ಮಹಾನವಮಿ. ಉಪನ್ಯಾಸಕರು ಕೆಬಿ ಸಿದ್ದಲಿಂಗಪ್ಪ, ಜಿಲ್ಲಾಧ್ಯಕ್ಷರು, ಶರಣ ಸಾಹಿತ್ಯ ಪರಿಷತ್ ಸಂಘಕಲ್ ಬಳ್ಳಾರಿ. ಉಪಸ್ಥಿತಿ ತೆಂಗಿನಕಾಯಿ ಸಣ್ಣ ರುದ್ರಪ್ಪ, ವರ್ತಕರು ಗಂಗಾವತಿ. ಮುಖ್ಯ ಅತಿಥಿಗಳಾಗಿ ಕಾರ್ಚಿಗೆ ಮಠದ ಹೇಮಾಯ ಸ್ವಾಮಿಗಳು ಭಾಗವಹಿಸಿದ್ರು. ಶ್ರೀಮತಿ ಮುಕುಂದಿ ಶಿವಗಂಗಮ್ಮ, ಅಧ್ಯಕ್ಷರು, ಅಕ್ಕಮಹಾದೇವಿ ಮಹಿಳಾ ಮಂಡಳಿ ಕಂಪ್ಲಿ, ಎಸ್ಎಸ್ಎಂ ಚನ್ನಯ್ಯ ಸ್ವಾಮಿ ಭಾಗವಹಿಸಿದ್ರು. ಕುಮಾರಿ ಅಮೂಲ್ಯ ವಚನದೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಸಸಿಗೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಕೆಬಿ ಸಿದ್ದಲಿಂಗಪ್ಪ ಅವರು ಉಪನ್ಯಾಸದೊಂದಿಗೆ ಮರಣವೇ ಮಹಾನವಮಿ ಈ ವಿಷಯದ ಬಗ್ಗೆ ತುಂಬಾ ಸವಿಸ್ತಾರವಾಗಿ, ವಿವರವಾಗಿ, ಶರಣ ವಚನಗಳೊಂದಿಗೆ ತುಂಬಾ ಅರ್ಥಗರ್ಭಿತವಾಗಿ ವಿವರಿಸಿದ್ರು. Sachidananda Hiremath, N K S T V four News, Kampli.
ಮರಣವೇ ಮಹಾನವಮಿ, ಮರಣವೇ ಮಹಾನವಮಿ. ಮಹಾನವಮಿ ಆಯುಧ ಪೂಜೆ ಮಾಡಿ ವಿಜಯದಶಮಿಯನ್ನು ಆಚರಿಸ್ತಕ್ಕಂಥ ಸಂಭ್ರಮದ ದಿನಗಳನ್ನು ನಾವು ನೀವೆಲ್ಲರೂ ನೋಡಿದ್ದೀವಿ. ಹಾಗೆ ಮರಣ ಅಂದ್ರೆ ಮಹಾನವಮಿ ಅನ್ನುವಂಥ ಮಾತನ್ನ ಬಸವಣ್ಣನವರು ಹೇಳಿದರು. ಹಾಗಾದ್ರೆ ಈ ಮಾತು ಹೇಳಿದ್ದಾರೆ ಅಂದಮೇಲೆ ಶರಣರೆಲ್ಲರ ಕಲ್ಪನೆಯಲ್ಲಿ ಮರಣದ ಕಲ್ಪನೆ ಏನಿರಬಹುದು ಅನ್ನೋದನ್ನು ಹುಡುಕಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಒಂದು ವಾಕ್ಯವನ್ನು ನಾವು ಕೊಟ್ಟಿದ್ದೀವಿ. ಆ ಹಿನ್ನೆಲೆಯಲ್ಲಿ ಮರಣ ಅಂದ್ರೆ ಏನು ಅನ್ನೋದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಿ ಆಮೇಲೆ ಶರಣರ ಪರಿಕಲ್ಪನೆ ಏನಿದೆ ಅನ್ನೋದನ್ನು ನೋಡೋಣ. ಸಾಮಾನ್ಯವಾಗಿ ನಾವು ಅಂದಂತೆ ಸಾವು, ಮರಣ, ಲಿಂಗೈಕ್ಯ, ಶಿವೈಕ್ಯ, ಸತ್ತ ಕೊನೆಗೆ ಈ ಮಾತುಗಳನ್ನು ಬಳಸ್ತೇವೆ. ಈ ಮಾತುಗಳನ್ನು ಬಳಸಿದಾಗ.